ಒಂದು on a serious note sir, ಇತ್ತೀಚೆಗೆ ರಮ್ಯಾ ಅವರು ಕನ್ನಡ ಚಿತ್ರರಂಗದಲ್ಲಿ ಯೂನಿಟಿ ಇಲ್ಲ ಅನ್ನುವಂಥದ್ದು ಒಂದು ಹೇಳಿಕೆ ಕೊಟ್ಟರು. ಲೈಕ್ ನಾರ್ಮಲ್ ಪರ್ಸನ್ಸ್ ಯಾರಾದರೂ ಕೊಟ್ಟರೆ ಅಷ್ಟು ಸೀರಿಯಸ್ ಆಗಿ ಯಾರೂ ನೋಟ್ ಮಾಡೋದಿಲ್ಲ. ಕನ್ನಡ ಚಿತ್ರರಂಗದಲ್ಲಿ ಒಂದು ಇಪ್ಪತ್ತು ವರ್ಷ ಅವರು ಕೂಡ ಸರ್ವಿಸ್ ಇರೋವಂಥದ್ದು, ಅವರು ಈ ಹೇಳಿಕೆ ಕೊಟ್ಟಿದ್ದಾರೆ ಅಂದರೆ ಅವ್ರ ಅನುಭವದಿಂದ ಕೊಟ್ಟಿರೋವಂಥದ್ದು. ಸೊ ಹಾಗಾಗಿ ನಿಮಗೇನಾದರೂ ಹಾಗನ್ಸುತ್ತಾ?
ಅಂದರೆ ಈಗ ಎಕ್ಸಾಂಪಲ್ ಯಾವ ಥರ ಅಂದರೆ, ಕಲಾಸಿಪಾಳ್ಯ ಮೆಜೆಸ್ಟಿಕ್ ಬಸ್ ಸ್ಟ್ಯಾಂಡಲ್ಲಿ ಬರೋರು ಅಂತ ಮಧ್ಯದಲ್ಲಿ ಯೂನಿಟಿ ಇಲ್ಲ ಅಂದರೆ ಅದು ನಂಗೆ ಗೊತ್ತಾಗಲ್ಲ ಹೇಗೆ ಅಂತ. ಸಿನಿಮಾ ಅನ್ನುವಂಥದ್ದು ಯಾವುದೇ ಅದು ಕ್ರಿಯೇಟಿವ್ ಫೀಲ್ಡ್ ಆದ ಕಾರಣದಿಂದ ಇಂಡಿಪೆಂಡೆಂಟ್ ಮನುಷ್ಯರಿರುವಂಥ ಜಾಗ, ಇಂಡಿಪೆಂಡೆಂಟ್ ಮನುಷ್ಯರಿರುವಂಥ ಜಾಗ ಆದ ಕಾರಣದಿಂದ ಕೆಲವರು ಒಬ್ಬರ ಜೊತೆ ಒಬ್ಬರು ಬೆರಿಬೇಕು ಅಂತ ಅನ್ಕೋಬೋದು. ಬೆರೆತ ತಕ್ಷಣ ಅದನ್ನು ಇನ್ನೊಬ್ಬರು ಗ್ರೂಪಿಸಮ್ ಅಂತ ಅನ್ಬೋದು. ಎಕ್ಸಾಂಪಲ್, RajBShetty ರಕ್ಷಿತ್ ಜೊತೆ ಕೆಲಸ ಮಾಡಿದ್ರೆ, ರಕ್ಷಿತ್ ರಿಷಬ್ ಜೊತೆ ಕೆಲಸ ಮಾಡಿದ್ರೆ ಶೆಟ್ರುಗಳ ಗ್ಯಾಂಗ್ ಅಂತ ಕರಿಬೋದು. ಯೂನಿಟಿ ಅಂತ ಯಾಕೆ ಕರೆಯಲ್ಲ? ಯಾಕೆ ಅಲ್ಲ?
ಅಲ್ಲಿ ಶೆಟ್ಟಿ ಅನ್ನೋದಿದೆ ಅನ್ನೋ ಕಾರಣಕ್ಕೆ.
ಅದೇ ಅಲ್ಲಿ ಈಗ ನಮ್ಮ ಇಡೀ ಟೀಮ್ ಇದೆ, ಇಡೀ ಟೀಮ್ ನಾವು ಕೆಲಸ ಮಾಡಿದ್ವಿ. ಇಲ್ಲಿ ಯಾರು ಶೆಟ್ಟಿ, ನಿತಿನ್ ಒಂದು ಬಿಟ್ಟರೆ ಮಿತ್ತ ಯಾರು ಶೆಟ್ರಿಲ್ಲ. ಬಟ್ ಆಗ ಬರುತ್ತೆ, ನೀವು ಮಂಗಳೂರವರೆಲ್ಲ ಒಂದು, ನೀವು ಬರೀ ನಿಮ್ಮ ತುಳುವರಿಗೆ ಮಾತ್ರ ಚಾನ್ಸ್ ಕೊಡು, ಅದು ಯಾಕೆ ಹಾಗೆ ಬರುತ್ತೆ?
ಅದೇ ನಿಮ್ಮಲ್ಲಿ ಯೂನಿಟಿ ಇದೆ ಅಂತ.
ಹಾಗಾದ್ರೆ ಯಾರು ಯೂನಿಟಿ ಆಗಬೇಕು? ನೀವೆಲ್ಲ ಕನ್ನಡದವ್ರು ಒಟ್ಟಾದರೂ ಅದು ಇನ್ನೊಬ್ಬ ಹೇಳ್ತಾನೆ, ನೀವು ಬರೀ ಕನ್ನಡದವ್ರಿಗೆ ಮಾಡಿ ಮಾತ್ರ ಕೊಡ್ತೀರಾ, ಇನ್ನೊಬ್ರಿಗೆ ಕೊಡಲ್ಲ ಅಂತ. ಸೊ ಅದು ನೋಡುವಂಥ ಪರ್ಸ್ಪೆಕ್ಟಿವ್ ಅದರಲ್ಲಿ ಇರೋದು ಅಂತ ಅನ್ಸುತ್ತೆ. I think unity ಆಗೋದಕ್ಕೂ ಸಾಧ್ಯ ಇಲ್ಲ. ಒಂದು ಇಂಡಸ್ಟ್ರಿ ಅನ್ನೋದು ಯೂನಿಟಿ ಆಗೋಕ್ಕೆ ಸಾಧ್ಯ ಇದೆ ಅಂತ ನಾನು ಭಾವಿಸಲ್ಲ. ತಂಡವಾಗಿ ನಾವು ಸ್ಟ್ರಾಂಗ್ ಆಗ್ಬೋದು, ಇನ್ನೊಬ್ಬರ ಸಪೋರ್ಟನ್ನು ನಾವು ಬಯಸ್ಬೋದು.
ಅಂದರೆ ರೀಸೆಂಟಾಗಿ ಪ್ರೇಮ್ ಸರ್ ಕೂಡ ಹೇಳಿದ್ರು, ನಮ್ಮ ಕಾಲನ್ನು ನಾವೇ ಎಳೆಯುವಂತಹ ಪ್ರಯತ್ನ ಕನ್ನಡ ಚಿತ್ರರಂಗದಲ್ಲಿ ನಡೀತಾ ಇದೆ. ಒಬ್ರು ಬೆಳೀತಿದ್ದಾರೆ ಅಂತ ಹೇಳಿದಾಗ ಇನ್ನೊಬ್ರು ಕಾಲು ಎಳೆಯುವಂತಹ ಕೆಲಸಗಳು ಅಂತ.
ನನಗೆ ಗೊತ್ತಿಲ್ಲ ಅದು, ನಾನು ನನಗೆ ಗೊತ್ತಿಲ್ಲ. ಯಾಕಂದ್ರೆ ನನ್ನ ಕಾಲನ ಇಲ್ಲಿ ತನಕ ಯಾರು ಎಳೆದಿಲ್ಲ ಅನ್ನೋ ಕಾರಣಕ್ಕೆ ನಾನು ಇಲ್ಲಿ ತನಕ ನಿಂತಿದ್ದೀನಿ. ಇದು ತುಂಬ ಈಸಿ ಅಲ್ವಾ ನನ್ನ ಕಾಲನ್ನು ಎಳೆಯೋದಕ್ಕೆ? ನಮ್ಗೆ ಯಾರಿದ್ರು ನಮ್ಮನ್ನು ಎಳೆದ್ರೆ ಹಿಡ್ಕೊಳ್ಳೋಕೆ ಒಂದು ಜಾಗ ಇರಲಿಲ್ಲ. ಈಗ ಇವರು ಜೆ ಪಿ ಇದ್ದಾರೆ, ಯಾರಿದ್ದಾರೆ ಅವರಿಗೆ? ಅವ್ರನ್ನ ಎಳೆದ್ರೆ ಯಾರಿದ್ದಾರೆ? ಯಾರೂ ಇಲ್ಲ. ಬಟ್ ಆದರೂ ಎದ್ದು ನಿಂತರು ಹೇಗೆ ಗೊತ್ತಿಲ್ಲ ನನಗೆ. ಅಂದರೆ ಅವ್ರಿಗೆ ಆ ಎಕ್ಸ್ಪೀರಿಯನ್ಸ್ ಇರ್ಬೋದು, ಅವರ ಅವರ ಆ ಭಾವದಿಂದ ಅದನ್ನು ಹೇಳಿರ್ಬೋದು. ನನಗೆ ಆ ಎಕ್ಸ್ಪೀರಿಯನ್ಸ್ ಇಲ್ಲ. ನನ್ನ ಕಾಲು ಯಾರಾದರೂ ಎಳೆದಿದ್ದಾರೆ ಅಥವಾ ನನ್ನ ಬೀಳ್ಸಿದ್ದಾರೆ, ಬೀಳ್ಸಿದ್ರು ಪಾಪ ಅವ್ರದ್ದೇ ಆದ ಒಂದು ಕೆಲವು ಕಾರಣಗಳಿರುತ್ತೆ. ಅದನ್ನು ಈಗ ಎಕ್ಸಾಂಪಲ್, ಯಾವುದೋ ಒಂದು ಸಿನಿಮಾ ಇರುತ್ತೆ, ನಮ್ಮ ಜೊತೆನೇ ರಿಲೀಸ್ ಆಗ್ತಾ ಇರುತ್ತೆ, ಅವ್ರಿಗಿಂತ ಜಾಸ್ತಿ ನಮ್ಗೆ ಪ್ರಮೋಟ್ ಮಾಡಬೇಕು ಅಂತ ಕಾಂಪೀಟ್ ಮಾಡ್ತಾರೆ. ತಪ್ಪಾ? ಹೇಗೆ ತಪ್ಪಾಗುತ್ತೆ? ಅವ್ರ ಸಿನಿಮಾ ಗೆಲ್ಲಬೇಕು ಅಂತ ಅವ್ರು ಭಾವಿಸೋದು ಹೇಗೆ ತಪ್ಪಾಗುತ್ತೆ? ಆದರೆ ನಮಗೆ ಅದು ನಾವು ಸೋತಾಗ ಬೇರೆ ರೀತಿ ಕಾಣಿಸ್ಬೋದು. ಅವ್ರು ಜಾಸ್ತಿ ಬೊಂಬಾರ್ಡ್ ಮಾಡಿ ನಮ್ಮನ್ನು ಕೆಳಗೆ ಮಾಡಿ ಅವ್ರ ಮೇಲೆ ಮಾಡಿಕೊಂಡ್ರು, ಇಲ್ಲ ಅಂದರೆ ನಮ್ಮ ಸಿನಿಮಾ ಬೇರೆನೇ ಆಗ್ತಿತ್ತು ಅಂತ ಆ ರೀತಿ ಕಾಣಿಸ್ಬೋದು. ಬಿಟ್ಟರೆ ಪ್ರತಿಯೊಬ್ಬ ಮನುಷ್ಯನಿಗೂ ಒಂದೇ ಆದ ಕಾರಣಗಳಿರುತ್ತೆ. ಕಾಲು ಎಳೆದ್ರು ಕೂಡ ಪಾಪ ಒಂದೇ ಇನ್ಸೆಕ್ಯೂರಿಟೀಸ್ ಇರುತ್ತೆ. ನಮ್ಮಷ್ಟಕ್ಕೆ ನಾವು ಒಳ್ಳೆ ಸಿನಿಮಾಗಳನ್ನ ಮಾಡ್ಕೊಂಡು ಮುಂದೋಗ್ಬೇಕಷ್ಟೇ.